ಇನ್ನು ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ ಇದು. ಬೆಂಗಳೂರಲ್ಲಿ ಕಾಮುಕರಿಗಿಲ್ಲ ಭಯ, ಪೊಲೀಸರ ಭಯ ಈ ಕಾಮುಕರಿಗೆ ಇಲ್ಲ. ಕಾಮುಕರ ಅಟ್ಟಹಾಸಕ್ಕೆ ಬೆಂಗಳೂರು ನಲುಗಿ ಹೋಗಿದೆ. ಎಲ್ಲೆಂದರಲ್ಲಿ ಕಾಮುಕರ ನೀಚ ಕೃತ್ಯಗಳು ಬಯಲಾಗ್ತಾ ಇದೆ. ಪಾಳು ಬಿದ್ದ ಬಂಗಲೆಯಲ್ಲೂ ರೇಪ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಅರ್ಧಕ್ಕೆ ನಿಂತಿರೋ ಬಿಲ್ಡಿಂಗ್ನಲ್ಲೂ ರೇಪ್ ಮಾಡ್ತಾರೆ, ಚಲಿಸೋ ಬಸ್ನಲ್ಲೂ ರೇಪು, ಸ್ಕೂಲ್ನಲ್ಲೂ ರೇಪು, ಮನೆಯಲ್ಲೂ ರೇಪು. ಈ ರೇಪಿಸ್ಟರ್ಗೆ ಕಡಿವಾಣ ಹಾಕೋದಕ್ಕೆ ಬೆಂಗಳೂರು ಪೊಲೀಸರಿಗೆ ಸಾಧ್ಯ ಇಲ್ವಾ? ಬೆಂಗಳೂರಿನಲ್ಲೇನು ಕಾನೂನು ಸುವ್ಯವಸ್ಥೆ ಸತ್ತಿದೆಯೋ ಅಥವಾ ಗೃಹ ಸಚಿವಾಲಯ ಮತ್ತು ಗೃಹ ಮಂತ್ರಿಗಳು ಹಾಡ ಹಗಲೇ ಮಲ್ಕೋತಾರೋ ಗೊತ್ತಿಲ್ಲ. ಯಾವ ಯಾವ ದೇಶ, ಯಾವ ದೂರದ ಒರಿಸ್ಸಾನೋ ಉತ್ತರ ಪ್ರದೇಶನೋ ಜಾರ್ಖಂಡ್ನಲ್ಲಿ ನಡೆದಿರೋದಲ್ಲ ಇದು. ನಮ್ಮದೇ ಬೆಂಗಳೂರಿನಲ್ಲಿ, ಬೆಂಗಳೂರಿನ ಹಾರ್ಟ್ ಆಫ್ ಸಿಟಿಯಲ್ಲಿ, ಸಿಲಿಕಾನ್ ಸಿಟಿ ಅಂತ ಕರಿತೀವಿ. ಹೆಣ್ಣು ಮಕ್ಕಳಿಗೆ ಅತ್ಯಂತ ಸುರಕ್ಷತೆಯ ತಾಣ ಅಂದ್ರೆ ಅದು ಬೆಂಗಳೂರು ಅಂತ ಕರಿತೀವಿ. ಹಂಗೆ ಹೇಳಕ್ಕೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾರೆ ಈಗ ಜನ. ಕಾರಣ, ದಿನಕ್ಕೆ ಮೂರು ರೇಪು ಪ್ರಕರಣಗಳು ವರದಿಯಾಗುತ್ತೆ. ಯಾವುದೋ ಒಂದು ನಿರ್ಜನ ಪ್ರದೇಶದಲ್ಲಿ ರೇಪ್ ಆದ್ರೂ ಸಾಯ್ಲಿ ಬಿಡಿ, ಜನ ಇರಲಿಲ್ಲ ಏನೋ ಆಗೋಯ್ತು ಅಂತ ಹೇಳ್ಬೋದು. ಆದ್ರೆ ಜನ ಇದ್ರಲ್ಲಿ ಜನನಿಬಿಡ ಪ್ರದೇಶ ಅದು. ಆ ಪ್ರದೇಶದಲ್ಲಿ ಹಾಡ ಹಗಲೇ ಅಲ್ಲ, ಈ ಪ್ರಕರಣ ನಡೆದಿರ್ತಕ್ಕಂತಹದ್ದು ರಾತ್ರಿ ಆದ್ರೆ ಹಾಡ ಹಗಲೇ ಕೆಲವೊಂದು ರೇಪ್ಗಳಾಗ್ತವೆ ಬೆಂಗಳೂರಿನಲ್ಲಿ. ಈ ಕಾಮುಕರಿಗೆ ಕಡಿವಾಣ ಹಾಕಬೇಕಾದವರು ಯಾರು? ಕಾನೂನು ಸುವ್ಯವಸ್ಥೆ ಏನು ಮಾಡ್ತಾ ಇದೆ? ಸತ್ತಿದೆಯೋ ಬದುಕಿದೆಯೋ ಎನ್ನುವಂತಹದ್ದು ಪೋಷಕರ ರೋದನೆ. ಎಸ್ಸಿಗ ವಿಷಯಕ್ಕೆ ಬರೋಣ. ಎಲ್ಲೆಂದರಲ್ಲಿ ಕಾಮುಕರ ನೀಚ ಕೃತ್ಯಗಳು ಬಯಲಾಗಿದೆ. ಜನನಿಬಿಡ ಪ್ರದೇಶದಲ್ಲೂ ಕೂಡ ಕಾಮಾಂಧರ ಪೈಶಾಚಿಕ ಕೃತ್ಯಗಳು ವರದಿಯಾಗಿರುವಂತಹದ್ದು. ಪೊಲೀಸರೇ ಏನು ಮಾಡ್ತಿದ್ದೀರಿ, ನಿಮಗೇನು ಕಾಣುತ್ತಿಲ್ವಾ? ಕಾನೂನು ಸುವ್ಯವಸ್ಥೆ ಸತ್ತಿದ್ಯಾ ಎನ್ನುವಂತಹದ್ದು ಈಗ ಪ್ರಶ್ನೆ. ಬಸ್ಗಾಗಿ ಕಾಯುತ್ತಿದ್ದ ಮಹಿಳೆಯನ್ನೇ ಹೊತ್ಕೊಂಡು ಹೋದ ಕಾಮುಕರು. ಬಸ್ಗಾಗಿ ಕಾಯ್ತಾ ಇದ್ದಂತಹ ಮಹಿಳೆಯನ್ನ ಎಳೆದೊಯ್ದು ದುಷ್ಕರ್ಮಿಗಳು ಸಾಮೂಹಿಕ ಅತ್ಯಾಚಾರವನ್ನು ಮಾಡಿದ್ದಾರೆ. ಕೆಆರ್ ಮಾರ್ಕೆಟ್ ಗೌಡೌನ್ ಸ್ಟ್ರೀಟ್ನಲ್ಲಿ ನಡೆದಂತಹ ಘಟನೆ ಇದು. ಯಲಹಂಕ ಮೂಲದ ಮೂವತ್ತೆರಡು ವರ್ಷದ ಮಹಿಳೆ ಮೇಲೆ ನಾಲ್ಕೈದು ಕಿರಾತಕರು ಅತ್ಯಾಚಾರವನ್ನು ಎಸಗಿದ್ದಾರೆ. ಈ ಸಂಬಂಧ ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಲಹಂಕ ಮೂಲದ ಮಹಿಳೆ ಕಾರ್ಯನಿಮಿತ್ತ ಸಿಟಿ ಮಾರ್ಕೆಟ್ಗೆ ಬಂದಿದ್ದು ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ವಾಪಸ್ ಯಲಹಂಕಕ್ಕೆ ಹೋಗಲು ಕೆಆರ್ ಮಾರುಕಟ್ಟೆ ಬಳಿ ಬಸ್ಗಾಗಿ ಕಾಯ್ತಾ ಇದ್ರು. ಅದೇ ವೇಳೆ ನಾಲ್ಕೈದು ಮಂದಿ ಆರೋಪಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಅವರನ್ನ ಕಂಡ ಆಕೆ ಯಲಹಂಕಕ್ಕೆ ಹೋಗಲು ಬಸ್ ಎಲ್ಲಿ ನಿಲ್ಲುತ್ತದೆ ಎಂದು ಕೇಳಿದ್ದಾರೆ. ಆಗ ಈ ಆರೋಪಿಗಳು ಆಕೆಯನ್ನ ಹೊತ್ಕೊಂಡು ಹೋಗಿ ರೇಪ್ ಮಾಡಿದ್ದಾರೆ. ಇದು ನಡೆದಿರುವಂತಹದ್ದು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ, ಅದರಲ್ಲೂ ಕೂಡ ಸದಾ ಜನರೇ ಇರುವಂತಹ thickly populated area K R ಮಾರ್ಕೆಟ್ನಲ್ಲಿ. ಹಾಡ ಹಗಲೇ ಹನ್ನೊಂದುವರೆ ರಾತ್ರಿ ಒಂದು ಹೆಣ್ಣು ಮಗಳು ಬಸ್ಸಿಗಾಗಿ ಕಾಯ್ತಾ ಇರ್ತಾಳೆ.
ಬಸ್ ಯಾವಾಗ ಬರುತ್ತೆ ಅಂತ ಕೇಳಿದಾಳೆ ಪಾಪ ಆ ಪುಣ್ಯಾತ್ಗಿತ್ತಿ. ಈ ನಾಲ್ಕಾರು ಕಾಮುಕರು ಹೊತ್ಕೊಂಡೋಗಿದ್ದಾರೆ, ರೇಪ್ ಮಾಡಿದ್ದಾರೆ ಅತ್ಯಂತ ಭೀಕರವಾಗಿ. ಜೊತೆಗೆ ಆಕೆಯ ಕೈಯಲ್ಲಿದ್ದಂತಹ ಮೊಬೈಲ್ ಫೋನ್, ವ್ಯಾನಿಟಿ ಬ್ಯಾಗ್, ಅದರಲ್ಲಿದ್ದಂತಹ ಒಂದಷ್ಟು ಹಣವನ್ನು ಕೂಡ ಕಿತ್ಕೊಂಡು ಹೋಗಿದ್ದಾರೆ, ದರೋಡೆ ಮಾಡಿದ್ದಾರೆ. ಇನ್ನು ನಮ್ಮ ಕಾನೂನು ಏನು ಮಾಡುತ್ತೆ? ಮಹಾ ಕಾನೂನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಗೌರವಾನ್ವಿತ ಪೀಠ ಅವರಿಗೊಂದಷ್ಟು ಶಿಕ್ಷೆಯನ್ನು ವಿಧಿಸುತ್ತೆ. ಮತ್ತು ಜೈಲಿಗೆ ಬರ್ತಾರೆ, ಒಂದಷ್ಟು ದಿನ ಅಲ್ಲಿ ಇರ್ತಾರೆ, ಪೌಷ್ಟಿಕಾಂಶ ಆಹಾರವನ್ನು ಕೊಡಲಾಗುತ್ತೆ, ಅವರು ಅದನ್ನೂ ತಿಂದು ತಮ್ಮ ದೇಹನ್ನ ಬೆಳೆಸ್ಕೊತಾರೆ. ಮುಂದೊಂದು ದಿನ ಪೆರೋಲ್ ಮೇಲೇನೋ ಬೇಲ್ ಮೇಲೇನೋ ಹೊರಗೆ ಬರ್ತಾರೆ. ಮತ್ತೊಂದು ಹೆಣ್ಣು ಮಗಳನ್ನ ಹೊತ್ಕೊಂಡು ಹೋಗಿ ರೇಪ್ ಮಾಡುವಷ್ಟು ಶಕ್ತಿಯನ್ನ ಜೈಲಿನ ಸೆಲ್ನಲ್ಲೇ ಪಡ್ಕೋತಾರೆ. ಈ ಮುಟ್ಟಾಳರಿಗೆ ನಮ್ಮ ಕಾನೂನು ಏನು ಮಹಾ ಶಿಕ್ಷೆ ಕೊಡುತ್ತೆ ಅಂತ ನಾವು ಹೇಳ್ತಾ ಇಲ್ಲ, ಜನ ಮಾತನಾಡ್ತಾ ಇದ್ದಾರೆ. ಈ ಶಿಕ್ಷೆ ಅಥವಾ ಈ ರೇಪಿಗೆ ಕಠಿಣವಾದಂಥ ಶಿಕ್ಷೆ ಆಗಲಿ ಅನ್ನೋದೇ ಫ್ರೀಡಮ್ ಟಿವಿಯ ಆಶಯ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.